Hi hello friends, easy maths for T E ಟಿಗೆ ಸ್ವಾಗತ. ನಾವಿವತ್ತು ಕನ್ನಡ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಇದು ಎರಡು ಸಾವಿರದ ಇಪ್ಪತ್ತೊಂದು ಪಾರ್ಟ್ ಒಂದರಲ್ಲಿರೋ ಕನ್ನಡ ಪ್ರಶ್ನೆ ಪತ್ರಿಕೆ. ಇದು ಗದ್ಯ ಭಾಗ ಈ ಮೇಲೆ ಮೇಲಿನ ಹಾಗಿದೆ. ಇದು ನಿಧಾನಕ್ಕೆ ಓದ್ಕೋಬೇಕು. ಈ ಗದ್ಯ ಭಾಗದ ಮೇಲೆ ನಮಗೆ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇದರಿಂದ ಈ ಗದ್ಯ ಭಾಗ ನೀಟಾಗಿ ಓದ್ಕೊಂಡ್ಬಿಟ್ವಿ ಅಂದರೆ ಇದರಲ್ಲೇ ನಮಗೆ ಐದು ಪ್ರಶ್ನೆಗಳನ್ನು ನಾವು ಈಸಿಯಾಗಿ ತಗೋಬೋದು. ಒಂದನೇ ಪ್ರಶ್ನೆ, ಮಲೆನಾಡಿನ ಗೋಪಾಲಕರು ಗಟ್ಟಿಮುಟ್ಟಾಗಿರಲು ಕಾರಣ. ಮಲೆನಾಡಿನ ಗೋಪಾಲಕರು ಗಟ್ಟಿಮುಟ್ಟಾಗಿರಲು ಅಂದರೆ ಗದ್ಯ ಭಾಗದಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಬಿಸಿಲು ಮಳೆ ಎನ್ನದೆ ಅಲೆದು ಅಲೆದು ಅವರೇನಾಗಿರ್ತಾರೆ, ಗಟ್ಟಿಮುಟ್ಟಾಗಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಎರಡನೇ ಪ್ರಶ್ನೆ, ತರುಬುಗುಣಿ ಎಂದರೆ ಇದರಲ್ಲಿ ಆಪ್ಷನ್ ಮೂರು ಅಂದರೆ ಗೋಪಾಲಕರು ವಿಶ್ರಮಿಸುವ ಸ್ಥಳವನ್ನು ನಾವು ತರುಬುಗುಣಿ ಅಂತ ಕರಿತೀವಿ. ಮೂರನೇ ಪ್ರಶ್ನೆ, ಮಲೆನಾಡಿನ ಪ್ರತಿಯೊಬ್ಬ ದನಗಾಯಿಯ ಗೆಳೆಯ. ದನಗಾಯಿಯ ಗೆಳೆಯ ಪುರಾತನ ಕಾಲದಿಂದಲೂ ಗೊತ್ತಿದೆ ನಿಮಗೆ, ಕೊಳಲು. ಹಿರಗನು ಪಕ್ಕದ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲೆಲ್ಲ ಪ್ರಸಿದ್ಧವಾಗಿರುವುದು ಇದಕ್ಕೆ ಯಾವುದಕ್ಕೆ ಅಂದರೆ ಇದಕ್ಕೆ ಉತ್ತರ ನಾಲ್ಕು, ಅವನ ಕೊಳಲ ಗಾನಕ್ಕೆ. ಐದನೇ ಪ್ರಶ್ನೆ, ಮಕ್ಕಳು ಹಿರಗನನ್ನು ಕಂಡ ಕೂಡಲೇ ಹೀಗೆ ಮಾಡುತ್ತಾರೆ, ಮುತ್ತಿಕೊಳ್ಳುತ್ತಾರೆ. ಅವನನ್ನು ನೋಡಿದ ತಕ್ಷಣ ಮಕ್ಕಳು ಏನು ಮಾಡಿಬಿಡ್ತಾರೆ, ಎಲ್ಲರೂ ಹೋಗಿ ಮುತ್ಕೊಂಡ್ಬಿಡ್ತಾರೆ, ಸುತ್ತಾಕೊಂಡ್ಬಿಡ್ತಾರೆ ಅವನ್ನ. ಆರನೇ ಪ್ರಶ್ನೆ, ದಿನ ದಿನವೂ ಎಂಬುದು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಇಲ್ಲಿ ನೋಡ್ರಿ, ಜೋಡಿ ಪದ. ಜೋಡಿ ಪದ ಅಂದರೆ ಅಕ್ಕ ಪಕ್ಕ, ಇದು ಜೋಡಿ ಪದ ಆಗುತ್ತೆ. ಎರಡು ಅನುಕರಣವ್ಯಯ ಅಂದರೆ ಅರ್ಥವಿಲ್ಲದೆ ಚರಚರ ಪರಪರ ಅಂತಾರಲ್ಲ ಅದು. ನುಡಿಗಟ್ಟು ಅಂದರೆ ಕೆಂಗಣ್ಣು ಹೀಗೆಲ್ಲ ಇರುತ್ತೆ. ದ್ವಿರುಕ್ತಿ ಅಂದರೆ ಅರ್ಥವಿರುತ್ತೆ, ಎರಡು ಬಾರಿ ಬರುತ್ತೆ. ದಿನಕ್ಕೆ ಅರ್ಥವಿದೆ, ಹಾಗೆ ದಿನ ದಿನವು ಅನ್ನೋದು ದ್ವಿರುಕ್ತಿ. ಹೀಗೆ ವ್ಯಾಕರಣದಲ್ಲಿ ಒಂದೊಂದು ಭಾಗಗಳ ಮೇಲೆ ಒಂದೊಂದು ಪ್ರಶ್ನೆಗಳನ್ನ ಕೇಳಿರ್ತಾರೆ. ನಾವೇನು ಮಾಡ್ಕೋಬೇಕಂತಂದರೆ ಇವನ್ನ ನೋಡ್ಕೋಬೇಕು. ಪ್ರತಿಯೊಂದು ಭಾಗನೂ ನಾವು ಅಭ್ಯಾಸ ಮಾಡಿಬಿಟ್ವಿ ಅಂದರೆ ಅದ್ರ ಮೇಲ್ಗಡೆ ಒಂದೊಂದು ಪ್ರಶ್ನೆ. ಈಗ ನೆಕ್ಸ್ಟ್ ಸಂಧಿಗಳ ಮೇಲೆ ಒಂದು ಪ್ರಶ್ನೆ ಬಂದಿದೆ. ಏಳನೇ ಪ್ರಶ್ನೆ, ಅತ್ಯಾಸೆ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಯಾವ ಸಂಧಿ? ಅತ್ತಿ ಪ್ಲಸ್ ಆಸೆ, ಅತ್ ಯ ಒತ್ತು ಬಂದಿದೆ ಇಲ್ಲಿ, ಹೌದಾ? ಹಾಗಾಗಿ ಇದೇನಾಗುತ್ತೆ, ಎಣ್ ಸಂಧಿಯಾಗುತ್ತೆ, ಎಣ್ ಸಂಧಿ. ಎಂಟನೇ ಪ್ರಶ್ನೆ, ಬಾಲ ಕಡಿದ ನಾಯಿಯ ಬಗ್ಗೆ ಹಿರಗನ ಸಿದ್ಧಾಂತವಿದು. ಹಿರಗನ ಸಿದ್ಧಾಂತ ಏನಂದರೆ ಅವು ಚೀನಿ ನಾಯಿಗಳಾಗಿರ್ತವೆ ಎಂಬುದು. ಅಂದರೆ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಒಂದು ಗದ್ಯ ಭಾಗ ಕೊಟ್ಟಿರ್ತಾರೆ, ಒಂದು ಪದ್ಯ ಭಾಗನ ಕೊಟ್ಟಿರ್ತಾರೆ. ಇದನ್ನು ನಿಧಾನವಾಗಿ ಸ್ಕ್ರೋಲ್ ಮಾಡ್ತಾ ಇದ್ದೀನಿ.
ನೋಡ್ಕೊಡ್ರಿ ಈ ಪದ್ಯ ಭಾಗವನ್ನು ಒಂದ್ಸರಿ ಓದ್ಕೊಂಡ ನಂತರ ಈ ಕೆಳಗಿನ ಪ್ರಶ್ನೆಗಳಿಗೆ, ಇದರಲ್ಲೂ ಕೂಡ ಐದು ಪ್ರಶ್ನೆಗಳು ಈ ಗದ್ಯ ಭಾಗದ ಆಧಾರದ ಮೇಲೆ ಇರ್ತವು. ಒಂಬತ್ತನೇ ಪ್ರಶ್ನೆ, ಬಿರುಗಾಳಿಯಲ್ಲಿ ದೋಣಿಗಳು ಇಲ್ಲಿ ಹೊಯ್ದಾಡುತ್ತವೆ. ಇದಕ್ಕೆ ಆಪ್ಷನ್ನು ಕಡಲಿನ ಮೇಲೆ ಹೊಯ್ದಾಡುತ್ತವೆ, ಕಡಲಿನ ಮೇಲೆ ಅನ್ನೋದು ಆಪ್ಷನ್ ಇದಕ್ಕೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಮಲಗಿರುವ ಮೂಳೆಗಳ ನಿಟ್ಟುಸಿರು ಇರುವುದು. ಮೂಳೆಗಳ ನಿಟ್ಟುಸಿರು ಆಪ್ಷನ್ ಎರಡು, ನೆಲದಾಳದಲ್ಲಿ. ಹನ್ನೊಂದನೇ ಪ್ರಶ್ನೆ, ಸಂಜೆಯ ಕತ್ತಲಿನ ಉಜ್ವಲ ಹಗಲುಗಳು ಹೀಗೆ ಆಗುತ್ತಿವೆ, ಕರಗುತ್ತಿವೆ. ಹನ್ನೊಂದನೇ ಪ್ರಶ್ನೆಗೆ ಆಪ್ಷನ್ನು ಒಂದು. ಹನ್ನೆರಡನೇದು, ಕವಿ ಬರೆಯುತ್ತಿರುವುದು ಇದಕ್ಕೆ ಕಚ್ಚಾಡುವವರನ್ನು ಕುರಿತು. ಯಾವುದಕ್ಕೆ? ಆಪ್ಷನ್ ಎರಡು, ಕೀರ್ತಿಗೆ. ಹದಿಮೂರನೇ ಪ್ರಶ್ನೆ, ಕವಿ ಬರೆಯುವ ಮೊಳಕೆಗಳು ಇಷ್ಟು ಕಾಲದ ಕತ್ತಲನ್ನು ಒಡೆದು ತಲೆ ಎತ್ತುತ್ತವೆ ಅಂದರೆ ಶತಮಾನ, ಆಪ್ಷನ್ ಒಂದು. ಮೊಳಕೆಗಳನ್ನು ಈ ಪದದಲ್ಲಿರುವ ವಿಭಕ್ತಿ ಅನ್ನು ವಿಭಕ್ತಿ ಯಾವುದಾಗುತ್ತೆ? ದ್ವಿತೀಯ. ಕದ ಪದದ ಅರ್ಥ, ಕದ ಪದದ ಅರ್ಥ ಬಾಗಿಲು. ಇಲ್ಲಿ ನೋಡ್ರಿ, ಸಮಾನಾರ್ಥಕ ಪದಗಳ ಮೇಲೆ ಪ್ರಶ್ನೆ ಬರ್ತವು, ದ್ವಿರುಕ್ತಿ, ವಿಭಕ್ತಿ ಪ್ರತ್ಯಯಗಳು, ವ್ಯಾಕರಣ ಅಂಶಗಳ ಮೇಲೆ ಈ ಥರನಾದ ಒಂದೊಂದು ಪ್ರಶ್ನೆಗಳು ಕಡ್ಡಾಯವಾಗಿ ಕೇಳ್ತಾರೆ. ನಾ ಹೋಗ್ತಾ ಹೋಗ್ತಾ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಕೊಂತ ನಿಮಗೆ ಹೇಳ್ತೀನಿ, ಪ ಪ್ರಶ್ನೆಗಳು ಅದೇ ಅಂಶದ ಮೇಲೆ ಬರ್ತವು ಅಂತ ಹೇಳಿ. ಮಕ್ಕಳ ಮಾತು ಆಲಿಕೆಗೆ ಅವರ ಮಾನಸಿಕ ಅಂತರಕ್ರಿಯೆಗಳು ಹಾಗೂ ಅನುಭವಗಳು ಅತ್ಯಂತ ಸದೃಢವಾದ ಸಂಪನ್ಮೂಲಗಳು. ಈ ಚಿಂತನೆ ನೀಡಿರುವ ಭಾಷಾಶಾಸ್ತ್ರ ಯಾರು ಈ ಭಾಷಾಶಾಸ್ತ್ರವನ್ನು ನೀಡಿದ್ದಾರೆ ಅಂದರೆ ವಿಲಿಯಂ ವೈಗೋಸ್ಕಿ ಅವರು ನಮಗೆ ಇದನ್ನು ನೀಡಿದ್ದಾರೆ. ವೈಗೋಸ್ಕಿ. ಉತ್ತಮ ಆಲಿಸುವಿಕೆ ಕಣ್ಣಿನಿಂದಲೂ ಆಗುತ್ತದೆ ಎಂಬ ಮಾತಿನ ಹಿನ್ನೆಲೆ. ಇಲ್ಲಿ ನೋಡ್ರಿ, ಆಲಿಸುವಿಕೆ ಕಣ್ಣಿನಿಂದಲೂ, ಕಣ್ಣಿನಿಂದಲೂ ಅಂದರೆ ಕಿವಿಯಿಂದ ಆಲಿಸುತ್ತಾ ಕೇಳುವವರ ಆಂಗಿಕ ಭಾವವನ್ನು ನೋಡುತ್ತಾ ಕಲಿಸುವುದು, ಆಪ್ಷನ್ ಎರಡು. ಹದಿನೆಂಟನೇ ಪ್ರಶ್ನೆ, ಪ್ರಾಥಮಿಕ ಹಂತದ ಮಕ್ಕಳಲ್ಲಿ ಭಾಷೆಯ ಭಾಷೆಯ ಸೃಷ್ಟಿ ಮತ್ತು ಮೌಖಿಕ ಸಾಮರ್ಥ್ಯ ಬೆಳೆಸುವ ಒಂದು ಕ್ರಮ ಯಾವುದು ಅಂತಂದರೆ ಚಿತ್ರ ಸರಣಿಯನ್ನು ನೋಡುತ್ತಾ ಕತೆ ಕಟ್ಟುವ ಚಟುವಟಿಕೆಗಳನ್ನು ಕೊಡಬೇಕು. ಭಾಷೆ ಬೆಳಿಬೇಕಂದ್ರೆ ಮಕ್ಕಳಲ್ಲಿ ಮೌಖಿಕವಾಗಿ ಅವ್ರ ಕಥೆಯನ್ನು ಹೇಳಬೇಕು, ಬಾಯಿಂದ ಹೇಳೋದು, ಓದಿಸುವುದಲ್ಲ, ವೀಕ್ಷಿಸುವುದು ಅಲ್ಲ, ಚಟುವಟಿಕೆಗಳಲ್ಲ. ಆದರೆ ಇಲ್ಲೇನು ಮಾಡೋದು, ಕತೆ ಕಟ್ಟುವುದು ಸರಿಯಾದ ಉತ್ತರ ಆಗುತ್ತೆ. ಇದು ಪ್ರಧಾನವಾಗಿ ಭಾಷೆಯ ಸ್ವೀಕೃತ ಕೌಶಲ್ಯಗಳು. ಯಾವುದು? ಬರವಣಿಗೆ ಮತ್ತು ಮಾತು ಅಲ್ಲ. ಯಾವುದಿದ್ರಲ್ಲಿ? ಆಲಿಸುವಿಕೆ ಮತ್ತು ಮೌನ ವಾಚನ. ಮೌನ ವಾಚನದಿಂದ ನಾವೇನು ಮಾಡ್ತೀವಿ, ಪ್ರಧಾನವಾಗಿ ಇದನ್ನು ಕಲಿತೀವಿ.
ಪದ್ಯ ಬೋಧನೆಯನ್ನು ಹೆಚ್ಚು ಆಕರ್ಷಕವಾಗಿ ರೂಪಿಸಲು ಬಳಸಬಹುದಾದ ಪ್ರಮುಖ ಸಾಧನ ಯಾವುದು? ಪದ್ಯ ಬೋಧನಕ್ಕೆ ಅಂದರೆ ಕಪ್ಪು ಹಲಿಗೆಯಲ್ಲಿ ಪದ್ಯ ಬರಲಿಕ್ಕಾಗಲ್ಲ, ಚಿತ್ರಪಟಗಳು ಬಳಸ್ಬೋದು, ಪಠ್ಯಪುಸ್ತಕನೂ ನಾವು ಬಳಸ್ಬೋದು. ಅದರಲ್ಲಿ ಹೆಚ್ಚು ಪರಿಣಾಮಕಾರವಾಗಿ ಅವ್ರೇನು ಕೇಳಿದ್ದಾರೆ ನೋಡ್ರಲ್ಲ, ಆಕರ್ಷಕವಾಗಿ ಅಂತ ಇದೆ. ಆಕರ್ಷಕವಾಗಿ ಅಂದರೆ ಬಹು ಮಾಧ್ಯಮಗಳು, ಬಹು ಮಾಧ್ಯಮದಿಂದ ನಾವು ಮಲ್ಟಿಮೀಡಿಯಾಗಳನ್ನು ಬಳಸಿ ಪದ್ಯವನ್ನು ಅತ್ಯಂತ ಅರ್ಥ ಆಸಕ್ತಿದಾಯಕವಾಗಿ ನಾವು ಪಾಠವನ್ನು ಮಾಡ್ಬೋದು. ಮಾಧ್ಯಮಿಕ ಹಾಗೂ ಸೆಕೆಂಡರಿ ಹಂತದಲ್ಲಿ ವ್ಯಾಕರಣ ಬೋಧಿಸುವ ಉತ್ತಮ ಕ್ರಮ. ಮಾಧ್ಯಮಿಕ ಅಂದರೆ ನಾವೀಗ ಪಾಠ ಮಾಡ್ತೀವಲ್ಲ ಆರರಿಂದ ಎಂಟು, ಎಂಟನೇ ತರಗತಿ ಮಕ್ಕಳಿಗೆ ಏನು ಮಾಡಬೇಕಂದ್ರೆ ಇದಕ್ಕೆ ಆಪ್ಷನ್ ನಾಲ್ಕು, ಬೋಧನಾ ಕಲಿಕಾ ಸಂದರ್ಭಗಳಲ್ಲಿ ಕ್ರಿಯಾತ್ಮಕ ವ್ಯಾಕರಣ ಬೋಧನೆ ಮಾಡುವುದು. ಅಂದರೆ ಅವರಿಗೆ ವ್ಯವಸ್ಥಿತವಾದ ವ್ಯಾಕರಣ ಅರ್ಥವಾಗೋಂಗೆ ಹೇಳಬೇಕು. ಹಂಗೆ ಹೇಳಿದರೆ ಮಾತ್ರ ಅವ್ರಿಗೇನಾಗುತ್ತೆ, ಬೋಧನೆ ಅರ್ಥವಾಗುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ, ಪ್ರತಿ ಮಗುವಿನ ಕಲಿಕೆಯ ದೋಷವನ್ನು ಚಿಕಿತ್ಸಾ ಕ್ರಮದಿಂದ ಪರಿಹರಿಸಿ ಕಲಿಕೆಯ ಮುಖ್ಯವಾಹಿನಿಗೆ ತರುವ ಉಪಕ್ರಮ. ಮಕ್ಕಳಿಗೆ ಓದ್ಲಿಕ್ಕೆ ಬರ್ತಿರಂಗಿಲ್ಲ, ಅವ್ರಿಗೆ ಏನು ಮಾಡಬೇಕು? ಚಿಕಿತ್ಸೆ ಅಂದರೆ ನಿಮಗೆ ನೆನಪಾಗಬೇಕು, ಬಿ ಎಡ್ ಎಲ್ಲೆಲ್ಲ ನೀವೆಲ್ಲ ಓದಿರ್ತೀರ. ಚಿಕಿತ್ಸೆ ಅಂತಂದ್ರೇನು? ಪರಿಹಾರ ಬೋಧನೆ. ಪರಿಹಾರ ಬೋಧನೆ ಅನ್ನೋದು ಒಂದು ಚಿಕಿತ್ಸಾ ಕ್ರಮವಾಗಿದೆ ಕಲಿಕೆಗೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ನಾಲ್ಕನೇ ತರಗತಿಯ ಹನ್ನೆರಡು ಜನ ವಿದ್ಯಾರ್ಥಿಗಳಿಗೆ ಬಾಯ್ದೆರೆ ವಾಚನದಲ್ಲಿ ದೋಷವಿ ದೋಷಗಳಿದೆ. ಈ ಸಮಸ್ಯೆಗೆ ಶಿಕ್ಷಕ ತಕ್ಷಣ ಕೈಗೊಳ್ಳಬೇಕಾದ ಪರಿಹಾರ ಕ್ರಮ ಯಾವುದು? ಇಲ್ಲಿ ಇದಕ್ಕೆ ಆಪ್ಷನ್ ಯಾವುದಾಗುತ್ತೆ ಅಂದರೆ ನಾಲ್ಕನೇದು ಕ್ರಿಯಾ ಸಂಶೋಧನೆ. ಬಾಯಿ ತೆರೆಯೋದಕ್ಕೆ ನಿಯಂತ್ರಿತ ಅಭ್ಯಾ ನಿರ ನಿಯಂತ್ರಿತ ಅಭ್ಯಾಸ ಬರೋದಿಲ್ಲ, ಭಾಷಾ ಪ್ರಯೋಗಾಲಯನೂ ಉಪಯೋಗಕ್ಕೆ ಬರಲ್ಲ, ಇದರಲ್ಲಿ ಗುಂಪು ಅಧ್ಯಯನವೂ ಬರಲ್ಲ. ಏನು ಮಾಡಬೇಕು? ಕ್ರಿಯಾ ಸಂಶೋಧನೆ ಮಾಡಬೇಕು. ಅವನದು ಹಿನ್ನೆಲೆ ಎಲ್ಲ ತೊಗೊಂಡು ನಾವು ಅವನು ಯಾಕೆ ಓದಿನಲ್ಲಿ ಕಡಿಮೆ ಇದೆ ಅವನಿಗೆ ಅಂತ ತಿಳ್ಕೊಂಡು ಆನಂತರ ಅವನಿಗೆ ಓದಿಸೋದು ಬೆಟರು. ನೆಕ್ಸ್ಟು, ವಿದ್ಯಾರ್ಥಿಗಳ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡುವ ಪ್ರಮುಖ ಮಾರ್ಗ. ನೋಡ್ರಿ, ಇಲ್ಲಿ ಲಿಖಿತ ಅಭಿವ್ಯಕ್ತಿ ಕ್ವಶನ್ ನೋಡಿದ ತಕ್ಷಣ ಮೇನ್ ಏನಿದೆ ಅಂತ ನೋಡ್ಕೋಬೇಕು. ಲಿಖಿತಕ್ಕೆ ಮೌಖಿಕ ಸಂದರ್ಶನ ಲಿಖಿತಕ್ಕೆ ಸಂಬಂಧಪಡಲ್ಲ, ಪ್ರಾಯೋಗಿಕ ಚಟುವಟಿಕೆ ಸಂಬಂಧಪಡಂಗಿಲ್ಲ, ಬಾಯ್ದೆರೆ ವಾಚನನೂ ಲಿಖಿತಕ್ಕೆ ಸಂಬಂಧಪಡಂಗಿಲ್ಲ. ಲಿಖಿತ ಬರೋದು ಯಾವುದು ಇದರಲ್ಲಿ? ಪ್ರಬಂಧ ಮಾದರಿ. ತುಂಬ ಈಸಿಯಾಗಿರುತ್ತೆ. ಕ್ವಶನನ್ನು ಒಂಚೂರು ಅರ್ಥ ಮಾಡಿಕೊಂಡು ಆನಂತರ ಆಪ್ಷನನ್ನು ನೋಡಿದರೆ ನಮಗೆ ಈಸಿಯಾಗಿ ನಾವು ಮಾರ್ಕ್ಸನ್ನು ತೊಗೋಬೋದು. ನಮ್ಮ ಭಾಷೆಯಲ್ಲಿ ನಾವು ಮಾರ್ಕ್ಸ್ ತೊಗೊಳೋದು ಈಸಿಯಾಗಿರ್ಬೇಕು ನಮಗೆ. ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸು ಬರಲೇಬೇಕು. ಇಪ್ಪತ್ತನೇ ಪ್ರಶ್ನೆಗೆ ಹೋಗೋಣ. ಮಕ್ಕಳ ಜ್ಞಾನೇಂದ್ರಿಯಗಳ ತರಬೇತಿಗೆ ಮಾಂಟಿಸೋರಿ ಅವರು ಸಲಹೆ ಮಾಡಿರುವ ಸಾಧನಗಳು ಯಾವುದು ಅಂದರೆ ಇದರಲ್ಲಿ ಭಾಷಾ ಪ್ರಯೋಗಾಲಯ, ಕಲಿಕಾ ಎಣಿಕೆಗಳು, ವ್ಯಾಯಾಮ ಮತ್ತು ಹಾಡುಗಳು, ಬೋಧಕ ಉಪಕರಣಗಳು. ಇದು ಸ್ವಲ್ಪ ನಮಗೆ ಸ್ಲ್ಯಾಶ್ ಇತ್ತು, ಇದು ಆಪ್ಷನಲ್ ಇತ್ತು, ಇದು ಸರಿಯಾಗಿ ಗೊತ್ತಾಗಿಲ್ಲ. ನಿಮಗೆ ಗೊತ್ತಿದ್ದರೆ ಯಾರಾದರೂ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ, ಪರವಾಗಿಲ್ಲ.
ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆಗೆ ಹೋಗೋಣ. ಮಕ್ಕಳಲ್ಲಿ ಸ, ಶ, ಸ, ಲ, ಹ ಇಂತಹ ಅಕ್ಷರಗಳ ಉಚ್ಚಾರ ದೋಷ ಪರಿಹರಿಸಲು ಕೈಗೊಳ್ಳಬಹುದಾದ ಚಟುವಟಿಕೆ. ನೋಡ್ರಿ, ಈ ಶಬ್ದಗಳನ್ನು ಸ್ಪಷ್ಟ ಉಚ್ಚಾರ ಬರಬೇಕು. ಹಾಗಾಗಿ ಏನು ಚಟುವಟಿಕೆಗಳನ್ನ ಕೊಡಬೇಕು ಅಂದರೆ ನಾವು ದೋಷವುಳ್ಳ ದೋಷವುಳ್ಳ ಅಕ್ಷರಗಳ ಸ್ಪಷ್ಟ ಉಚ್ಚಾರದ ನಾಲ್ ಬಗ್ಗೆ ನಾಲಿಗೆ ಸುರುಳಿ ಮೂಲಕ ಅಭ್ಯಾಸ ಮಾಡಿಸೋದು. ಅಂದರೆ ಟಂಗ್ ಟ್ವಿಸ್ಟರ್ಸ್ ಅಂತಂದೇಳಿ ಕರಿತೀವಿ ನಾವು. ಅಂದರೆ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಹೀಗೆಲ್ಲ ಬರುತ್ತಲ್ಲ, ಅವನ್ನೆಲ್ಲ ಪದೇ ಪದೇ ಹೇಳಿಸೋದ್ರಿಂದ ಆ ಶಬ್ದಗಳು ಅವರಿಗೆ ಸ್ಪಷ್ಟವಾಗಿ ನೀಟಾಗಿ ಉಚ್ಚಾರ ಮಾಡಲಿಕ್ಕೆ ಸಹಾಯ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಭಾಷಾ ಈ ಕೆಳಗಿನ ಭಾಷಾಂಶಗಳಲ್ಲಿ ತಪ್ಪಾಗಿರುವುದು ಇದು ಯಾವುದು ತಪ್ಪಾಗಿದೆ ಅನ್ನೋದು ಹುಡುಕಬೇಕು. ಮಾತು ಮನವೀನಿ ಮನ ಮಾತು ಮನನೀಯ ಸ್ವರೂಪ, ಬರಹ ಶಿಷ್ಯ ಶಾಶ್ವತ ರೂಪ ಅಂತ ಇದೆ. ಹೀಗೆ ಬಾಯ್ದೆರೆ ವಾಚನದಿಂದ ಸೃಜನಶೀಲತೆ, ಮೌನ ವಾಚನದಿಂದ ಧ್ವನಿ ಸಂಸ್ಕಾರ ಬರುತ್ತೆ. ತಪ್ಪಾಗಿರುವುದು ಯಾವುದು? ಮೂರನೇದು. ಬಾಯ್ದೆರೆ ವಾಚನದಿಂದ ಸೃಜನಶೀಲತೆ ಮತ್ತು ಮೌನ ವಾಚನದಿಂದ ಧ್ವನಿ ಸಂಸ್ಕಾರ ಆಗೋದಿಲ್ಲ. ತಪ್ಪಾಗಿರುವುದು ಅದೇ ಇದರಲ್ಲಿ ಆಪ್ಷನ್ನು ಮೂರು. ಇಪ್ಪತ್ತೆಂಟನೇ ಪ್ರಶ್ನೆಗೆ ಹೋಗೋಣ. ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದ ಪದವಿದು. ಇಲ್ಲಿ ಶಬ್ದದ ರೈಟಿಂಗಲ್ಲಿ ನೋಡಬೇಕು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು, ವೃದ್ಧಾಶ್ರಮ. ನಂಬಿಕೆ ಈ ಪದದ ಪದದ ವಿರುದ್ಧಾರ್ಥಕ ಪದವಿದು. ಎಲ್ಲರಿಗೂ ಗೊತ್ತಿರುತ್ತೆ, ನಂಬಿಕೆಗೆ ವಿರುದ್ಧಾರ್ಥಕ ಪದ ಯಾವ್ದು ಬರುತ್ತೆ? ಅಪನಂಬಿಕೆ. ಮೂವತ್ತನೇ ಪ್ರಶ್ನೆಗೆ ಹೋಗೋಣ. ನೀರಿಗೆ ಹಾಕು ಈ ನುಡಿಗಟ್ಟಿನ ಅರ್ಥ ಹೀಗಿದೆ. ನೀರಿಗೆ ಹಾಕು ಅಂತ ಅಂದರೆ ಗೊತ್ತಿರೋ ಹಾಗೆ ವ್ಯರ್ಥ ಮಾಡು, ಮೋಸ ಮಾಡೋದಲ್ಲ, ತೊಂದರೆ ಸಿಕ್ಕಿಸು ಅಲ್ಲ, ಸಮಾಧಾನ ಮಾಡೋದಂತೂ ಅಲ್ವೇ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ವ್ಯರ್ಥ ಮಾಡು. ಇದು ನೀರಿಗೆ ಹಾಕು ಅನ್ನೋದಕ್ಕೆ ಅರ್ಥವಾಗಿದೆ. ಫ್ರೆಂಡ್ಸ್, ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ, ನಿಮಗೆಲ್ಲ ಕಲಿಸೋಣ ಬೆಳೆಸೋಣ ಅನ್ನೋದೇ ನನ್ನ ಇಚ್ಛೆ ಆಗಿದೆ. ನಿಮಗೆ ಪ್ರ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಇನ್ನೊಬ್ರಿಗೆ ಕಲಿಸ್ಲಿಕ್ಕಾಗಿ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್.